श्री गणेशाय नमः ॐ गुरुभ्यो नमः नमः सूर्याय चन्द्राय मङ्गला बुधाय च गुरुशुक्रशनिभ्यश्च राहवे केतवे नमः पलाशपुष्पसङ्काशं तारकागृहमस्तकं रौद्रं रौद्रात्मकं घोरं तं केतुं प्रणमाम्यहम् ನಮಸ್ತೆ ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆಧಾರದ ಸ್ವಾಗತ ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತರನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಕೇತುವಿನ ಸಿಂಹ ಪ್ರವೇಶದ ವಿಶ್ಲೇಷಣೆಗೆ ಸ್ವಾಗತ ಅಲ್ಲಿ ಮೇಷರಾಶಿ ಮೇಷರಾಶಿಗೆ ನಿಮ್ಮ ರಾಶಿಯಿಂದ ಈಗ ಆಗುವಂತಹ ಪರಿವರ್ತನೆ ಅಲ್ಲಿ ನಿಮ್ಮ ರಾಶಿಯಿಂದ ಐದನೇ ಮನೆ ಆಗಿರುತ್ತೆ ಕನ್ಯಾ ರಾಶಿ ನಿಮ್ಮ ರಾಶಿಯಿಂದ ಐದನೇ ಮನೆ ಮೇಷ ವೃಷಭ ಮಿಥುನ ಕರ್ಕಾಟಕ ಸಿಂಹ ಕನ್ಯಾ ಈ ಆರನೇ ಆಗಿತ್ತು ಸಿಂಹರಾಶಿ ಐದನೇ ಮನೆ ಆಗಿರುತ್ತೆ ಸಿಂಹದಲ್ಲಿ ಕೇತುವು ಬಂದಾಗ ಎಷ್ಟು ದಿನ ನಿಮಗೆ ಆರರಿಂದ ಆತನಿಂದ ಒಳ್ಳೆಯದಾಗಿತ್ತು ಈಗ ಯಾವಾಗ ಅಲ್ಲಿ ಕನ್ಯಾ ರಾಶಿಯಲ್ಲಿ ಅಲ್ಲಿ ಇದ್ದಾಗ ಕೇತು ನಿಮಗೆ ಪೂರಕವಾಗಿದ್ದ ಗಮನಿಸಿಕೊಳ್ಳಿ ಇಲ್ಲಿ ನಿಮಗೆ ಈಗಾಗಲೇ ಸಾಡೆ ಸಾತಿಯ ಪರಿಣಾಮ ಗುರುಬಲದ ಕೊರತೆ ಆಗಲೇ ಬಂದಿದೆ ಹಾಗಾಗಿ ಗುರುವಿನ ಪರಿವರ್ತನೆಯಾಗಿ ಮತ್ತೆ ನಾಲ್ಕು ದಿನಕ್ಕೆ ಇಲ್ಲಿ ಕೇತು ನಿಮಗೆ ವಿರುದ್ಧವಾಗಿ ಬರುವಂತಹ ಘಟನೆ ನಡೀತಾ ಇದೆ ಹಾಗಾಗಿ ಈ ಕಾಲದಲ್ಲಿ ನಿಮಗೆ ರಾಹು ಅಲ್ಲಿ ಉತ್ತಮವಾಗಿದ್ದರೂ ಕೇತು ನಿಮಗೆ ನಷ್ಟ ಕಷ್ಟಗಳನ್ನು ತೊಂದರೆಗಳನ್ನು ಮಾಡುವಂಥ ಸ್ಥಾನಕ್ಕೆ ಬಂದಿದ್ದಾನೆ ಪಂಚಮದಲ್ಲಿರುವಂತಹ ಕೇತುವಿನ ಪ್ರಭವಾಗಿ ಈ ಕಾಲದಲ್ಲಿ ನಿಮಗೆ ಬಾಂಧವ್ಯದಲ್ಲಿ ಕೊರತೆ ಬರುತ್ತೆ ತಂದೆ ಮಕ್ಕಳ ಬಾಂಧವ್ಯ ಗಂಡ ಹೆಂಡಿತರ ಬಾಂಧವ್ಯ ಅಥವಾ ಈ ಸಹೋದರರಲ್ಲಿ ಮಿತ್ರರಲ್ಲಿ ಬಂಧುಗಳಲ್ಲಿ ಎಲ್ಲರೂ ಬಾಂಧವ್ಯ ಆದರೆ ರಿಲೇಷನ್ಶಿಪ್ಗಳಲ್ಲಿ ಏನಾದರೂ ಒಂದು ಕೊರತೆಗಳು ಬರುವಂಥದ್ದು ಅನೇಕ ರೀತಿಯ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು ಇಷ್ಟು ದಿನ ಚೆನ್ನಾಗಿದ್ದ ಅಂತವರು ಇಲ್ಲಿ ನಿಮ್ಮ ಜೊತೆಗೆ ಈಗ ಭಿನ್ನ ಅಭಿಪ್ರಾಯವನ್ನು ತೊಳೆದಂಥದ್ದು ಇಂತಹ ಘಟನೆಗಳಾಗ್ತವೆ ಇದಾಗಿ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಯಾವುದೋ ಒಂದು ಗುಪ್ತವಾದ ಶತ್ರುಗಳ ಕಾಟ ನಿಮಗೆ ಹೆಚ್ಚಾಗುತ್ತೆ ಕೇತು ಯಾವಾಗ ಪರಿವರ್ತನೆ ಆಗ್ತಾನೋ ಈ ಮೇ ಹದಿನೆಂಟರಿಂದ ಗುಪ್ತ ಶತ್ರುಗಳ ಕಾಟ ಅದಕ್ಕೆ ಬೆಂಕಿಗೆ ತುಪ್ಪ ಸುರಿದಂತೆ ಆಗಲೇ ನಿಮಗೆ ಗೊತ್ತಿರುವಂತೆ ನಿಮ್ಮ ಗುರುಬಲದ ಕೊರತೆ ಶನಿ ಮಹಾತ್ಮರ ಒಂದು ಶಾಡೆ ಸಾಥಿಯ ಪ್ರಭಾವ ಎಲ್ಲದಕ್ಕೂ ಬೆಂಕಿಗೆ ತುಪ್ಪಿಸಿರುತ್ತೆ ಕೇತುವಿನ ಒಂದು ಅಡ್ಡ ಪರಿಣಾಮ ನಿಮ್ಮ ಮೇಲೆ ಇನ್ನಷ್ಟು ತೊಂದರೆಗಳು ಮಾಡ್ಬೋದು ಯಾವುದೇ ರೀತಿಯ ಕೋರ್ಟ್ ಕಚೇರಿ ಕೆಲಸ ಸರ್ಕಾರ ಸಂಬಂಧ ಕೆಲಸ ದಾಖಲೆ ಪತ್ರಗಳನ್ನು ಯಾವುದಕ್ಕೂ ಮಾಡಿ ತುಂಬಾ ಅಲೆದಾಡಬೇಕಾಗತ್ತೆ ಅಥವಾ ಇವತ್ತು ಸಿಕ್ಕತ್ತೆ ನಾಳೆ ಸಿಕ್ಕತ್ತೆ ಈಗ ಸಿಕ್ಕತ್ತೆ ಅಂತ ಬರೋದನ್ನು ಅದು ಕೈಗೆ ಬಂದದ್ದು ಬಾಯಿಗೆ ಬರೆದು ಹೋಗ್ಬೋದು ಅಥವಾ ಕೈಗೆ ಸಿಗದೆ ಹೋಗ್ಬೋದು ಅವೆಲ್ಲ ಆಗುತ್ತೆ ಹಾಗಾಗಿ ಎಲ್ಲ ಕಡೆ ಅವಕಾಶ ನಷ್ಟ ಆಗುವಂಥದ್ದು ಜೊತೆಗೆ ಈ ಕಾಲದಲ್ಲಿ ನಿಮಗಿಂತ ಕಿರಿಯರ ಜೊತೆಗೆ ನಿಮಗೆ ಭಾಳಷ್ಟು ವೈರುಧ್ಯಗಳು ಬರ್ತವೆ ನಿಮಗಿಂತ ಯಾರು ಜೂನಿಯರ್ಗಳು ಅಥವಾ ಸಣ್ಣ ವಯಸ್ಸಲ್ಲಿ ಅವರು ನಿಮ್ಮ ಸಹೋದರಿ ತಮ್ಮ ತಂಗಿನೋ ತಮ್ಮನೋ ಇರ್ಬೋದು ಅಥವಾ ನಿಮ್ಮದೇ ಸ್ವಂತ ಮಕ್ಕಳೇ ಇರ್ಬೋದು ಹಾಗಾಗಿ ಇವರ ಜೊತೆಗೆ ನಿಮಗೆ ವೈರುಧ್ಯಗಳು ಹೆಚ್ಚಳಾಗುತ್ತವೆ ಅವರ ಜೊತೆಗೆ ನಿಮಗೆ ಭಿನ್ನಾಭಿಪ್ರಾಯಗಳು ಹೆಚ್ಚಳಾಗುವಂಥದ್ದು ಅವರು ನಿಮ್ಮನ್ನು ವಿರೋಧಿಸ್ತಾರೆ ನೀವು ಅವರನ್ನು ವಿರೋಧಿಸುವಂಥದ್ದು ಅಥವಾ ಅವರು ನಿಮಗೆ ಏನಾದರೂ ಹಾನಿಕರ ಏನಾದ್ರೂ ಕೆಲಸಗಳನ್ನು ಮಾಡ್ಬೋದಾಗಿದೆ ಮಕ್ಕಳಿದ್ರೆ ಆ ಮಕ್ಕಳು ಏನಾದರೂ ಅವರೊಂದು ಅನೈತಿಕ ವಿಚಾರಕ್ಕೂ ಇನ್ನಿತರ ವಿಚಾರಕ್ಕೂ ಅಥವಾ ಏನಾದರೂ ಒಂದು ಕಾನೂನು ವಿರೋಧ ಕೆಲಸಗಳನ್ನು ಮಾಡಿ ಅದರಿಂದ ನಿಮಗೆ ಕೆಟ್ಟ ಹೆಸರು ಬರೋದಾಗಲಿ ನಮಗೆ ಅಪವಾದ ಬರೋದಾಗಲಿ ಸಾಧ್ಯತೆ ಇರ್ತದೆ ಹಾಗಾಗಿ ಮೇಷರಾಶಿಯವರು ಇಂಥ ಒಂದು ಮುನ್ನೆಚ್ಚರಿಕೆಯನ್ನು ಗಮನಿಸ್ಕೋಬೇಕು ನಿಮ್ಮ ಮಕ್ಕಳಿದ್ರೆ ಅಥವಾ ನಿಮ್ಮಕ್ಕಿಂತ ಹಿರಿಯರಿದ್ದರೆ ಅವರ ಒಂದು ನಡವಳಿಕೆ ಮೇಲೆ ಸ್ವಲ್ಪ ನೀವು ಕಂಡು ಜೊತೆಗೆ ಅವರಿಂದ ನಿಮಗಾಗಲಿ ಅಥವಾ ಅವರಿಗಾಗಲಿ ಸ್ವಂತಕ್ಕಾಗಲಿ ಏನಾದರೂ ತೊಂದರೆಗಳು ಆಗದಂತೆ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಹಾಗಾಗಿ ಕೇತುವು ನಿಮಗೆ ಎಷ್ಟೇನೋ ಉತ್ತಮ ಉತ್ತಮ ಪರಿಣಾಮನ ಕೊಡೋದಿಲ್ಲ ಜೊತೆಗೆ ಮನಸ್ಸಲ್ಲಿ ಈ ಕಾಲದಲ್ಲಿ ನಿಮಗೆ ಚಿಂತೆ ಹೆಚ್ಚಳ ಆಗುತ್ತೆ ನಕಾರಾತ್ಮಕ ಭಾವನೆ ನಾಸ್ತಿಕ ಭಾವನೆ ಇವೆಲ್ಲವೂ ಆಗಲೇ ಶನಿ ಮತ್ತು ಗುರುಬಲದ ಕೊರತೆಯಿಂದ ಇವೆಲ್ಲ ಬರುತ್ತೆ ಅದಕ್ಕೆ ಇನ್ನಷ್ಟು ಪುಷ್ಟಿ ಕೊಡುವಂತೆ ಕೇಳ್ತು ನಿಮ್ಮಲ್ಲಿ ನಾಸ್ತಿಕ ಭಾವನೆಯನ್ನು ದೇವರಲ್ಲಿ ನಂಬಿಕೆ ಹೋಗುತ್ತೆ ಯಾವುದೋ ನಾನು ಎಷ್ಟು ಮಾಡಿದ್ರೂ ನನಗೇನು ಆಗೋದಿಲ್ಲ ಅದು ನನಗೆಲ್ಲ ತೊಂದರೆನೇ ಆಗುತ್ತೆ ಈ ಥರ ಎಲ್ಲ ನೀವೇ ಡಿಸೈಡ್ ಮಾಡ್ಕೊಳ್ತೀರ ಹಾಗಾಗಿ ಅಂಥ ಒಂದು ನಕಾರಾತ್ಮಕ ಮತ್ತು ನಾಸ್ತಿಕವಾದ ಡಿಸಿಷನ್ಗಳನ್ನು ನೀವು ಮಾಡುವಂಥದ್ದು ಎಲ್ಲ ಆಗುತ್ತೆ ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ನೀವು ನಿಮ್ಮ ಗಮನದಲ್ಲಿಟ್ಕೊಂಡು ಇದೆಲ್ಲ ಗ್ರಹಗಳ ಪ್ರಭಾವದಿಂದ ನನ್ನ ಮೇಲೆ ಆಗುತ್ತ ಪರಿಣಾಮ ನಾನು ನನ್ನ ಆತ್ಮಬಲದಿಂದ ಅದನ್ನು ನಿಮಗೆ ಮೀರಬಲ್ಲೆ ಅಥವಾ ಆತ್ಮ ಅದನ್ನು ನಿಯಂತ್ರಣ ಮಾಡಬಲ್ಲೆ ಅನ್ನೋದು ಪ್ರತಿಯೊಬ್ಬರಿಗೂ ಅಂಥ ಒಂದು ಆತ್ಮಶಕ್ತಿ ಪ್ರತಿಯೊಬ್ಬರಲ್ಲೂ ಇರುತ್ತೆ ಹಾಗಾಗಿ ಉದ್ದರೇ ಧಾತ ಆತ್ಮ ನಾವು ಆತ್ಮವೇ ಆತ್ಮನೋ ಬಂದು ಆತ್ಮವ್ಯಬ್ಬರು ಆತ್ಮನ ಅಂತ ಹೇಳಿ ಆ ಗೀತೆಯಲ್ಲಿ ಹೇಳಿದಂತೆ ಪ್ರತಿಯೊಬ್ಬರಿಗೂ ಅವರಲ್ಲಿ ಆತ್ಮನೇ ಅವರ ಒಂದು ಮೊದಲ ಬಂಧು ಮತ್ತು ಅವರ ಮಿತ್ರನಾಗಿರ್ತಾನೆ ಹಾಗಾಗಿ ಇಲ್ಲಿ ನೀವು ನಿಮ್ಮ ಆತ್ಮಬಲದ ಮೇಲೆ ನಂಬಿಕೊಂಡು ಕೇತುವಿನಿಂದ ಆಗುವಂಥ ಅಡ್ಡ ಪರಿಣಾಮಗಳು ಸ್ವಲ್ಪ ನಿಯಂತ್ರಣ ಮಾಡಬೇಕಾಗು ಕೊನೆಗೆ ಹೇಳತಕ್ಕಂತಹ ಈ ಯಾವುದಾದ್ರೂ ದೇವತಾ ಶ್ಲೋಕ ಪ್ರಾರ್ಥನೆ ಮಂತ್ರ ಪರಿಹಾರ ಮಾರ್ಗ ಅನುಸರಿಸಬೇಕಾಗುತ್ತೆ ಮೇಷರಾಶಿಯವರು ವಿಶೇಷವಾಗಿ ಆದಿ ಪೂಜ್ಯ ಗಣೇಶನು ಈ ಕೇತುವಿನ ನಿಯಂತ್ರಕನಾಗಿದ್ದಾನೆ ಕೇತುವಿನ ಪೂರ್ತಿ ನಿಯಂತ್ರಣ ಗಣೇಶನ ಆ ಬರುತ್ತೆ ಹಾಗಾಗಿ ಸಮಸ್ತ ಭೂತ ಗಣಾದಿ ಸೇವಿತ ಕೇತು ಅಂದರೆ ಆ ಭೂತ ಕೇತು ಅಂತ ಹೇಳ್ತಾರೆ ಹಾಗಾಗಿ ಆ ವರ್ಗದಲ್ಲಿ ವರ್ಗದಲ್ಲಿರುವಂಥ ಮಾಯಾರೂಪಿ ಈ ಕೇತುವಿನ ಒಂದು ದೋಷದ ಒಳಗೆ ಗಣೇಶನ ಒಂದು ಪ್ರಾರ್ಥನೆ ಬಹಳ ಒಂದು ಪ್ರಭಾವಶಾಲಿಯಾಗಿರುತ್ತೆ ಗಣೇಶನ ಶ್ಲೋಕ ಗಣೇಶನ ಮಂತ್ರ ಗಣೇಶನ ವಿಶೇಷವಾದ ಅನುಷ್ಠಾನಗಳು ಅಷ್ಟೋತ್ತರ ಶತನಾಮ ಗಣೇಶನ ಪೂಜೆ ಮಾಡೋದು ಅಥವಾ ವಿನಾಯಕ ಚೌತಿ ವ್ರತ ಸಂಕಷ್ಟಾರ ಚತು ಚೌತಿ ವ್ರತ ಇವೆಲ್ಲ ಮಾಡುತ್ತದ್ದು ಬಹಳ ಒಂದು ಶ್ರೇಷ್ಠವಾದ ಉಪಾಯ ಆಗಿರುತ್ತೆ ಹಾಗಾಗಿ ಗಣೇಶನ ಶ್ಲೋಕಗಳು ಬಹಳಷ್ಟು ಜನ ಜನಪ್ರಿಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಉದಾಹರಣೆಗೆ ಪ್ರ ಜನಪ್ರಿಯವಾಗಿರುವಂಥದ್ದು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮಯ ದೇವ ಸರ್ವಕಾರೇಶು ಸರ್ವದ ಅಗಜಾನನ ಪದ್ಮಾರ್ಕಂ ಗಜಾನನಂ ಆಹರ್ನಿಶಂ ಅನೇಕದಂತಂ ಭಕ್ತಾನಂ ಏಕದಂತಂ ಉಪಾಸ್ಮಹೇ ಈ ರೀತಿ ಅನೇಕ ರೀತಿಯ ಸರಳವಾದ ಗಣೇಶನ ಶ್ಲೋಕಗಳು ಇರ್ತವೆ ಅದರಲ್ಲಿ ನಿಮಗೆ ಗೊತ್ತಿರುವಂಥದ್ದು ಅನುಕೂಲವಾಗೋದು ಅಥವಾ ಸರಿಯಾಗಿ ಉಚ್ಚಾರಣೆ ಮಾಡಲಿಕ್ಕೆ ಬರುವಂಥ ಗಣೇಶನ ಶ್ಲೋಕವನ್ನು ನೀವು ಪ್ರಾರ್ಥನೆ ಮಾಡ್ಬೋದು ಅದನ್ನು ನೀವು ಏಳು ಬಾರಿ ಆಗಲಿ ಅಥವಾ ಇಪ್ಪತ್ತೊಂದು ಬಾರಿ ಅದನ್ನು ಪಠನೆ ಮಾಡೋದು ಏಳು ಅನ್ನೋದು ಕೇತುವಿನ ಒಂದು ಸಾಂಕೇತಿಕ ಸಂಖ್ಯೆ ಇಪ್ಪತ್ತೊಂದು ಅನ್ನೋದು ಗಣೇಶನಿಗೆ ಒಂದು ಪ್ರಿಯವಾದ ಸಂಖ್ಯೆ ಹಾಗೆ ಏಳು ಹದಿನೆಂಟು ಅಥವಾ ಏಳು ಹದಿನಾಲ್ಕು ಅಥವಾ ಇಪ್ಪತ್ತೊಂದು ಈ ಬಾರಿ ನೀವು ಮೂರನೇ ಇದನ್ನು ಶ್ಲೋಕವನ್ನು ಪಠನೆ ಮಾಡ್ಬೋದು ಅಥವಾ ಓಂ ಗಂಗ್ ಗಣಪತಿ ಅನ್ನುವ ಗಣೇಶನ ಮೂಲಮಂತ್ರ ಬಹಳ ಪ್ರಸಿದ್ಧವಾಗಿದೆ ಓಂ ಗಂಗ್ ಗಣಪತಿ ಏ ನಮಃ ಅನ್ನೋದನ್ನು ಭಕ್ತಿಪೂರ್ವವಾಗಿ ನೂರೆಂಟು ಬಾರಿ ಪಠನೆ ಮಾಡೋದ್ರೂ ಕೇತು ದೋಷ ನಿವಾರಣೆ ಆಗುತ್ತೆ ಗಣೇಶನ ಅಷ್ಟೋತ್ತರ ಶತನಾಮ ಅಥವಾ ಗಣೇಶನ ದೇವಾಲಯಗಳಿಗೆ ಗರಿಕೆ ಹುಲ್ಲು ಕೆಂಪು ಬಣ್ಣದ ಹೂಗಳನ್ನು ಕೊಟ್ಟು ನೀವು ಪ್ರಾರ್ಥನೆ ಮಾಡೋದು ಸಂಕಷ್ಟರ ವ್ರತವನ್ನು ಆಚರಣೆ ಮಾಡುವುದು ಮುಂತಾದ ಸರಳವಾದ ಗಣೇಶನ ಉಪಾಯಗಳಿಂದ ಒಳ್ಳೆಯದಾಗುತ್ತೆ ಅಥವಾ ಯಾರಿಗೆ ಆಸಕ್ತಿ ಉಳ್ಳವರು ಕೇತು ದೋಷ ತುಂಬ ಇದೆ ಅಂತ ಅವರಿಗೆ ಮನಸ್ಸಿಗೆ ಅನಿಸಿಕೊಂಡವರು ಅಥವಾ ಜಾತಕದಲ್ಲಿ ಅವರಿಗೆ ಕೇತು ದಶೆ ಅಥವಾ ಜಾತಕದಲ್ಲಿ ಏನಾದರೂ ಇಂಥ ಕಾಲಸರ್ಪಯೋಗ ಕೇತು ದೋಷ ಅಂತ ಇದ್ದವರು ವಿಶೇಷವಾಗಿ ಈ ಕಾಲದಲ್ಲಿ ಈ ಗಣೇಶನ ಹವನ ಅಥವಾ ಅಷ್ಟದ್ರವ ಗಣಪತಿ ಹಬ್ಬವನ್ನು ಸಾಮೂಹಿಕವಾಗಿ ದೇವಸ್ಥಾನಗಳಲ್ಲೂ ಮಾಡಿಸ್ಬೋದು ಅಥವಾ ಪ್ರತ್ಯೇಕವಾಗಿ ಮನೆಗಳಲ್ಲಿ ಸಹ ಗಣೇಶನ ಹವನವನ್ನು ಸಹ ಮಾಡಿಸ್ಬೋದು ಅಲ್ಲ ಅವರವರಿಗೆ ಒಂದು ವಿವೇಚನೆಗೆ ಬಿಟ್ಟದ್ದು ಹಾಗಾಗಿ ಗಣೇಶನ ಮಂತ್ರ ಬಹಳ ಒಳ್ಳೆಯದಾಗುತ್ತೆ ಅದರ ಬಳಿಕ ಗಣೇಶನನ್ನು ಬಿಟ್ಟರೆ ಮತ್ತು ದೇಶವಾಗಿ ಕೇತು ದೋಷ ನಿವಾರಣಾರ್ಥವಾಗಿ ತಾಯಿ ದುರ್ಗಾದೇವಿ ಮಾತೆ ಅಮ್ಮನವರು ಹಾಗಾಗಿ ಈ ದುರ್ಗಾದೇವಿ ಅಥವಾ ಯಾವುದೇ ರೀತಿಯ ಆಮ್ನೋರು ಅಂತಾಗುತ್ತೆ ಅಲ್ಲಿ ಅಲ್ಲಿ ಅಣ್ಣಮ್ಮ ದೇವಿ ಇರ್ಬೋದು ಕಾಳಮ್ಮ ಚೌಡಮ್ಮ ಅಥವಾ ಚಾಮುಂಡೇಶ್ವರಿ ಈ ರೀತಿ ಯಾವುದೇ ರೀತಿಯ ಆಮ್ನವರ ಸ್ವರೂಪ ಅಂದರೆ ಪಾರ್ವತಿ ಪರಮೇಶ್ವರಲ್ಲಿ ಪಾರ್ವತಿ ಮಹಾಶಕ್ತಿ ಸ್ವರೂಪಿಣಿ ಅಂತ ಹೇಳಿದ್ರೆ ಹಾಗೆ ಆ ಒಂದು ಶಕ್ತಿ ಸ್ವರೂಪಿಣಿ ಆಮ್ನವರ ದುರ್ಗಾದೇವಿ ಒಂದು ಪ್ರಾರ್ಥನೆ ಮಾಡೋದಾಗಲಿ ದುರ್ಗಾ ಸ್ತೋತ್ರಗಳನ್ನು ದುರ್ಗಾ ಅಷ್ಟೋತ್ತರ ಶತನಾಮ ಪಠನೆ ಮಾಡೋದು ಮಂಗಳವಾರದಂದು ದೇವಿಯ ದೇವಾಲಯಗಳಲ್ಲಿ ಸಂದರ್ಶನ ಮಾಡಲಿ ಕುಂಕುಮಾರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು ಅಥವಾ ದೇವಿಗೆ ಸಂಬಂಧಪಟ್ಟ ಯಾವುದೇ ಸ್ಥಿತಿ ಶ್ಲೋಕ ಪ್ರಾರ್ಥನೆಗಳನ್ನು ಹೇಳುವಂಥದ್ದು ಲಲಿತಾ ಸಹಸ್ರನಾಮ ಲಲಿತಾ ಅಷ್ಟೋತ್ತರ ಮುಂತಾದ ಶ್ಲೋಕಾದಿಗಳನ್ನು ಹೇಳುವಂಥದ್ದು ಕೇತುನ ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ ಅದೇ ರೀತಿ ಇದಲ್ಲದೆ ಈ ಗಣೇಶ ಮತ್ತು ದುರ್ಗಾದೇವಿ ಅಮ್ಮನವರು ಹೊರತುಪಡಿಸಿ ಈ ಕಾಲಭೈರವೇಶ್ವರ ವೀರಭದ್ರೇಶ್ವರ ಮುನೇಶ್ವರ ಜೊತೆಗೆ ಈ ಭೂತ ಮತ್ತು ದೈವಗಳು ಅಂತ ಇರ್ತವೆ ವಿಶೇಷವಾಗಿ ತುಳುನಾಡಿನ ಪರಿಸರದಲ್ಲಿ ಬರುವಂಥದ್ದು ಭೂತ ದೈವಗಳು ಅವೆಲ್ಲ ಕೇತುವಿನ ಅಧೀನದಲ್ಲಿ ಬರುವಂಥದ್ದಾಗಿರುತ್ತೆ ರಾಹು ಸರ್ಪಗಳು ಅಥವಾ ನಾಗಗಳು ರಾಹುವಿನ ಒಂದು ಅಧೀನದಲ್ಲಿ ಬರುವಂಥದ್ದು ಈ ಭೂತ ದೈವ ಮುಂತಾದವುಗಳಿರ್ತವೆ ಅವಳು ಕೇತುವಿನ ಒಂದು ವ್ಯಾಪ್ತಿಯಲ್ಲಿ ಬರುವಂಥದ್ದು ಹಾಗಾಗಿ ಆ ಒಂದು ಭೂತ ಆರಾಧನೆ ಆಗಿರ್ಬೋದು ದೈವ ಆರಾಧನೆ ಬರೋ ಅಂತಹ ಒಂದು ನಿಮ್ಮ ನಿಮ್ಮ ಒಂದು ಹಿರಿಯರು ಅಥವಾ ಕುಟುಂಬದ ಪರಿವಾರದವರು ಆಚರಿಸಿಕೊಂಡಂತಹ ಭೂತ ದೈವಾದಿಗಳನ್ನು ನಡೆಸಿಕೊಂಡು ಬರ್ಬೋದು ಹಾಗಾಗಿ ಕೇತುವಿನ ದೋಷದವರೆಗೆ ಗಣೇಶ ದುರ್ಗ ಅಥವಾ ಕಾಲಭೈರಾಕ್ಷರ ವೀರಭದ್ರೇಶ್ವರ ಮುನೇಶ್ವರ ಭೂತ ದೈವಗಳು ಗುಣಗಣಗಳು ಇವರನ್ನ ನೀವು ಆರಾಧನೆ ಮಾಡಿಕೊಂಡು ಅದರಿಂದ ವಿಮೋಚನೆಯನ್ನು ಪಡೀಬಹುದಾಗಿದೆ ಇನ್ನು ಕೇತುವಿಗೆ ಸಂಬಂಧಪಟ್ಟ ಶ್ಲೋಕಗಳು ವೇದವ್ಯಾಸ ಬಗ್ಗೆ ರಚಿತವಾದ ನವಗ್ರಹ ಶ್ಲೋಕದಲ್ಲಿ ಬರುತ್ತೆ ಆ ನವಗ್ರಹಗಳ ಸ್ತೋತ್ರವನ್ನು ಒಟ್ಟು ಒಂಬತ್ತು ಶ್ಲೋಕಗಳನ್ನು ಹೇಳ್ಬೋದು ಯಾರಿಗೆ ಒಂಬತ್ತು ಶ್ಲೋಕಗಳನ್ನು ಹೇಳುವಂಥ ಒಂದು ಉಚ್ಚಾರ ಬರೋದಿಲ್ಲ ಸಮಯ ಇಲ್ಲ ಅಥವಾ ವಿವೇಚನೆ ಇಲ್ಲ ಅಂಥವ್ರು ವಿಶೇಷವಾಗಿ ಈ ಕೇತುವಿನ ಸಂಬಂಧಿತವಾದ ಶ್ಲೋಕವನ್ನು ಈ ರೀತಿ ಹೇಳ್ಬೋದು ಪಲಾಶ್ ಪುಷ್ಪ ಶಂಕಾಶಂ ತಾರಕ ಗೃಹ ಮಸ್ತಕಂ ರೌದ್ರಂ ರೌದ್ರಾತುಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಪಲಾಶ ಪುಷ್ಪ ಶಂಕಾಶಂ ತಾರಕಾಗೃಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮಿಹಂ ಇದನ್ನು ನೀವು ಅನುಷ್ಠಾನ ಮಾಡಿ ಹೇಳ್ಬೋದು ಏಳು ಬಾರಿ ಹೇಳ್ಬೋದು ಮೂರು ಬಾರಿ ಹೇಳ್ಬೋದು ಅಥವಾ ಏಳರ ಗುಣಕದಲ್ಲಿ ಏಳು ಹದಿನಾಲ್ಕು ಇಪ್ಪತ್ತೊಂದು ಇಷ್ಟು ಈ ಫಲಾಶ್ ಪುಭಸಂಕಾಶಂ ಶುಲ್ಕವನ್ನು ಹೇಳ್ಬೋದಾಗಿದೆ ಇದು ಸರಳವಾಗಿರದೆ ಇದನ್ನು ಉಚ್ಚಾರಣೆ ಮಾಡಿ ಹೇಳುವಂಥದ್ದು ಅದೇ ರೀತಿ ಕೇತುವಿನ ಒಂದು ಪೀಡಾ ಪರಿಹಾರ ಸ್ತೋಕ ಅಂತ ಬರುತ್ತೆ ಅದು ಈ ರೀತಿ ಬರುವಂಥದ್ದು अनेकरूपवर्णैश्च शतशोतसहस्रशः उत्पातरूपो जगतां पीडाहरतो मे तमः ಅಂದರೆ ಕೇತು ಒಂದು ಚಿತ್ರ ವಿಚಿತ್ರವಾದ ವರ್ಣಗಳನ್ನು ಸಂಕೇತ ಅದನಿಗೆ ಒಂದೇ ಬಣ್ಣ ಅಂತ ಹೇಳೋಕ್ಕಾಗೋದಿಲ್ಲ ನೀವು ಯಾವುದು ಬಣ್ಣ ಅಂತ ಅಂದ್ಕೊಂಡಿದ್ರೆ ಅದೇ ಬಣ್ಣ ಉದಾಹರಣೆಗೆ ನಾವು ಈ ಗೋಸುಂಬೆ ಅಥವಾ ಉಸರವಳ್ಳಿ ಅಂತ ಹೇಳ್ತೀವಿ ಅದು ಯಾವ ಯಾವ ಸ್ಥಳದಲ್ಲಿರುತ್ತೋ ಅದೇ ಸ್ಥಳದ ಬಣ್ಣವನ್ನು ಅದು ಹೊಂದೈತೆ ಅದೇ ರೀತಿ ಕೇತು ಹಾಗೆ ತನ್ನ ವರ್ಣವನ್ನು ಆತನು ಬದಸ್ತಾ ಇದನ್ನು ವರ್ಣ ರಂಜಿತವಾಗಿರುವಂಥದ್ದು ಅಂತ ಹೇಳ್ತಾರೆ ಹಾಗಾಗಿ ಆತನ ಒಂದು ವ್ಯಕ್ತಿತ್ವವೇ ಹೇಗೆ ಬರುತ್ತೆ ಅದನ್ನು ಆ ಪೀಡಾಪುರ ಶ್ಲೋಕ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಅನೇಕ ರೂಪ ವರ್ಣೈಶ್ಚ ಶತ ಶೋತ ಸಹಸ್ರಶಃ ಉತ್ಪಾತ ರೂಪೋ ಜಗತ ಪೀಡಾ ಹರತು ಮೇ ತಮಹ ತಮ ಅಂದರೆ ಆತನ ಇನ್ನೊಂದು ಹೆಸರು ಅದೇ ತಮವನ್ನು ಆ ಗುಣ ಉಳ್ಳೋನು ತಮ ಗುಣ ಉಳ್ಳಂಥವನು ಅಥವಾ ಕತ್ತಲನ್ನು ಇಷ್ಟಪಡುವಂಥವನು ಅಂತ ಹೇಳಿದ್ರೆ ಹಾಗಾಗಿ ಅಂತಹ ಒಂದು ಈ ಕೇತುವಿನ ಪೀಡಾಪರಿರುವ ಶ್ಲೋಕವನ್ನು ಸಹ ನೀವು ಹೇಳ್ಬೋದಾಗಿದೆ ಅದನ್ನು ನೀವು ಮೂರು ಬಾರಿ ಏಳು ಬಾರಿ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು ಈ ರೀತಿ ನಿಮಗೆ ಮಂತ್ರ ರೂಪದಲ್ಲೋ ಅಥವಾ ಈ ಶ್ಲೋಕ ರೂಪದಲ್ಲೋ ಇಂಥ ದೇವರಗಳ ಸ್ತೋತ್ರ ಅಥವಾ ನವಗ್ರಹಗಳ ಸ್ತೋತ್ರ ಅಥವಾ ಕೇತುವಿನ ಪೀಡಾಪರಿ ಇದ್ದರೆ ಯಾವುದನ್ನು ಹೇಳ್ಬೋದು ಇನ್ನು ಯಾರಿಗೆ ಈ ಮಂತ್ರ ಬೀಜ ಮಂತ್ರದಲ್ಲಿ ಆಸಕ್ತಿ ಇರುತ್ತೆ ಅಂತರೂ ಕೇತುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರ ಈ ರೀತಿ ಬರುತ್ತೆ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ ಈ ಮೂಲ ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಆಗಲಿ ನೂರೆಂಟು ಬಾರಿ ಆಗಲಿ ಅದನ್ನು ಪಠನೆ ಮಾಡ್ಬೋದಾಗಿದೆ ಇದು ಕೇತುವಿನ ಮೂಲ ಮಂತ್ರ ಹಾಗಾಗಿ ಇವೆಲ್ಲ ನೀವು ಪ್ರಾರ್ಥನಾ ಮಾರ್ಗವನ್ನು ಅನುಷ್ಠಾನ ಮಾಡುವಂಥ ಇನ್ನು ದಾನ ಧರ್ಮದ ಮಾರ್ಗದ ಆಸಕ್ತಿ ಒಳಗೆ ಆರ್ಥಿಕವಾಗಿ ಪ್ರಬಲ ಒಳಗೆ ಕೇತುವಿನ ಧಾನ್ಯವಾದ ಹುರುಳಿ ಅಥವಾ ಹಾರ್ಸ್ ಗ್ರಾಮ್ ಅಂತ ಬರುತ್ತೆ ಅಂತ ಹುರುಳಿ ನೀವು ಇಂಥ ಒಂದು ಯಾವುದಾದ್ರು ಅನ್ನದಾನ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಆಶ್ರಮಗಳಿಗೆ ಬಡಬಗ್ಗರಿಗೆ ಕೇತುವಿನ ಹುರುಳಿ ಕಾಳನ್ನು ತಾನು ಕೊಡ್ಬೋದು ಯಾವುದೇ ಹುರುಳಿ ಕಾಳಿನ ಜೊತೆಗೆ ಇತರ ಧಾನ್ಯಗಳು ಅಂದರೆ ಆಹಾರ ಧಾನ್ಯಗಳು ಉದಾಹರಣೆಗೆ ಅಲ್ಲಿ ಅಕ್ಕಿ ಬೇಳೆ ಗೋಧಿ ಅಥವಾ ಗೋಧಿ ಹಿಟ್ಟು ಮುಂತಾದ ಸಹ ದಾನವಾಗಿ ಕೊಡ್ಬೋದು ಅದು ಒಂದನ್ನೇ ಕೊಡಬೇಕಂತ ಏನು ರೂಲ್ಸ್ ಏನಿಲ್ಲ ಆದರೆ ಕೇತುವಿನ ವಿಶೇಷವಾದ ಧಾನ್ಯ ಅಲ್ಲಿ ಹುರುಳಿ ಕಾಳು ಆಗಿರುತ್ತೆ ಅಂಥ ಧಾನ್ಯವನ್ನು ತಾನು ಕೊಡಬಹುದು ಇನ್ನು ಯಾರಿಗಾದರೂ ಚಿಕಿತ್ಸೆಗೆ ಸಹಾಯ ಮಾಡೋದು ಯಾರಿಗಾದರೂ ಒಂದು ತೀರ್ಥಯಾತ್ರೆಗೆ ಸಹಾಯ ಮಾಡೋದು ಅಥವಾ ಯಾರಿಗಾದರೂ ಒಂದು ಶುಭ ಕಾರ್ಯಗಳ ಅವರು ಯಾವುದೋ ಒಂದು ಖರ್ಚನ್ನು ವಹಿಸ್ಕೊಳ್ಳೋದು ಉದಾಹರಣೆಗೆ ಯಾವುದೋ ಒಂದು ತೀರಾ ನಿರ್ಗತಿಗಾರ ಬಡವರೊಂದು ಮದುವೆ ಆಗುತ್ತೆ ಅವರಿಗೆ ಅವರ ಒಂದು ಶ್ಯಾಮದ ಖರ್ಚು ಅಥವಾ ಮದುವೆಗೆ ಸಂಬಂಧಪಟ್ಟ ಇನ್ನಿತರ ಯಾವುದೇ ಸಾಂಸ್ಕೃತಿಕ ಖರ್ಚು ಇನ್ನಿತರ ಕೇಟರಿಂಗ್ನಂಥ ಖರ್ಚು ಇದು ಯಾವುದೋ ಒಂದು ಅಂಥ ಒಂದು ಬಡ ಬಗ್ಗರ ಆಸಕ್ತರ ನಿರ್ಬಲರ ಒಂದು ಶುಭ ಕಾರ್ಯಗಳಿಗೆ ಅಥವಾ ಅವರ ಏನಾದರೂ ಒಂದು ಮನೆಯಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ನಿಮ್ಮಿಂದ ಆಗುವಂಥ ಯಾವುದೇ ಒಂದು ವಸ್ತುವನ್ನು ಸ್ಪಾನ್ಸರ್ ಮಾಡೋದಾಗಲಿ ಹೆಲ್ಪ್ ಮಾಡೋದಾಗಲಿ ಅದು ಸಹ ಒಂದು ಕೇತುವಿನ ಒಂದು ಆಸಕ್ತಿ ಬರುತ್ತೆ ಹಾಗಾಗಿ ಇಂಥ ಒಂದು ವಿಚಾರಗಳಿಗೆ ಅನೇಕ ರೀತಿಯ ಮಾರ್ಗಗಳಿವೆ ಪರಿಹಾರ ಉಪಾಯಗಳಿವೆ ನಿಮ್ಮ ನಿಮ್ಮ ಒಂದು ಶಕ್ತಿ ಅನುಸಾರ ಇಂಥ ಒಂದು ಭಕ್ತಿಯನ್ನಾಗಲಿ ಧನ ದಾನವನ್ನಾಗಲಿ ಧರ್ಮವನ್ನು ಮಾಡುತ್ತಾ ಬನ್ನಿ ಯಾರಿಗೂ ಈ ಕೇತುವಿನ ಒಂದು ಸಿಂಹದ ರಾಶಿಯ ಗೋಚಾರ ಕಾಲದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬಾಧೆಗಳು ಪೀಡೆಗಳು ದೃಷ್ಟಿಗಳು ಬಾರದಿರಲಿ ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಯಾರ್ಯಾರು ಅದನ್ನು ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಗಮನ ಗಮನಿಸಿಕೊಳ್ಳಿ ತಮಗೆಲ್ಲರಿಗೂ ನವಗ್ರಹಗಳ ಕೃಪೆಯಿಂದ ಭಗವಂತನ ಆಶೀರ್ವಾದದಿಂದ ಆಯುರ್ವರ್ಗ ಕೀರ್ತಿ ಜಾಲ ಬೋಡ ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು ಮುಂದೆ ಎನ್ನುವ ಪ್ರೋತ್ಸಾಹ ಸಿಗ್ತಾ ಇರಲಿ ಸರ್ವೇಶಾನಾಂಸ ಮಂಗಳವಾರ ಮಂಗಳವಾರಿ